ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಪ್ರತಿಯ ಮರು ಮುದ್ರಣಕ್ಕೆ 1,000 ರೂ ಲಂಚ, ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ಈ ಸ್ವತ್ತು ಮರು ಮುದ್ರಣ ಪ್ರತಿಗೆ ಕಚೇರಿಯಲ್ಲೇ 1,200 ರು ಲಂಚ ಸ್ವೀಕರಿಸಿರುವ ಘಟನೆ kgf ತಾಲೂಕಿನ ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಂದು ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ನಡೆದಿದೆ. ಕ್ಯಾಸಂಬಳ್ಳಿ ಗ್ರಾಮ ಪಂಚಾಯತ್ಗೆ ಸೇರಿದ ನಾಗಲೇಪಲ್ಲಿಯ ನಾರಾಯಣಮ್ಮರವರ ಮನೆಯ ಈ ಸ್ವತ್ತು ಪ್ರತಿಯ ಮರು ಮುದ್ರಣಕ್ಕೆ ನಾರಾಯಣಮ್ಮರವರ ಮಗ ಅನುರೂಪ್ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಮನವಿ ಮಾಡಿದಾಗ ಆತನ ಬಳಿ 1,200 ರು ಹಣ ಪಡೆದುಕೊಂಡು ಪ್ರತಿ ನೀಡಿರುವ ಘಟನೆ ನಡೆದಿದೆ. ಈ ಸ್ವತ್ತು ಪ್ರತಿಯ ಶುಲ್ಕ 50 ರು ಇದ್ದು, ಹೆಚ್ಚುವರಿಯಾಗಿ ಹಣಕ್ಕೆ ಬೇಡಿಕೆ ಇಟ್ಟು ಗ್ರಾಮ ಪಂಚಾಯತಿ ಕಚೇರಿಯಲ್ಲೇ ಬಿಲ್ ಕಲೆಕ್ಟರ್ ಸುಬ್ರಹ್ಮಣಿ 1,200 ರು ಪಡೆದುಕೊಂಡು ಪಿಡಿಒ ರಶ್ಮಿರವರ ಟೇಬಲ್ ಡ್ರಾನಲ್ಲಿ ಇಡುವ ದೃಶ್ಯ ಇರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಇದಕ್ಕೂ ಮೊದಲು ಈ ಸ್ವತ್ತು ಖಾತೆಗೆಂದು ಅನುರೂಪ್ ರವರಿಂದ ಬಿಲ್ ಕಲೆಕ್ಟರ್ ಸುಬ್ರಹ್ಮಣ್ಯವರ ಬ್ಯಾಂಕ್ ಖಾತೆಗೆ ಫೋನ್ ಪೇ ಮೂಲಕ 1,000 ರು ಪಡೆದಿದ್ದ ಸ್ಕ್ರೀನ್ ಶಾಟ್ ಸಹ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ.
మా తమ్మింది ఇది.
ఇది.
మా తమ్మింది ఒకటి, నాది ఒకటి. ఆధార్ కార్డు అవి అంతా ఇచ్చినప్పుడు. ఇప్పుడు దాన్ని అట్లా మూసేయండి, ఒకటి అట్లా మూసినాయి.
సరే. మాట్లాడేది మీరు వస్తున్నా.
ಹಲೋ ಸರ್, ಹೇಳಿ ಸರ್.
మాట్లాడి ఏమి?
ನಗರದಲ್ಲಿ ನೂತನವಾಗಿ ಹೋಟೆಲ್ welcome ಜಾಯ್ಕಾ ಪ್ರಾರಂಭ. ನಗರದ ಅಂಬೇಡ್ಕರ್ ಸರ್ಕಲಿನ ಪೈ ಮೊಬೈಲ್ಸ್ ಆಪೋಸಿಟ್ ಹಳೆ ಆಸ್ಪತ್ರೆ ರಸ್ತೆಯಲ್ಲಿ ನೂತನವಾಗಿ ಫ್ಯಾಮಿಲಿ ರೆಸ್ಟೋರೆಂಟ್ ಆದ ಹೋಟೆಲ್ welcome ಜಾಯ್ಕಾ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಎಲ್ಲ ರೀತಿಯಾದಂತಹ veg, non veg, Chinese, ice cream, juice, sweets ದೊರೆಯುತ್ತದೆ. ಇನ್ನು ವಿಶೇಷವಾಗಿ ತಾಲೂಕಿನಲ್ಲಿ ಪ್ರಥಮವಾಗಿ ಮಂದಿ ಊಟ ದೊರೆಯುತ್ತದೆ. ಇಲ್ಲಿ ಕುಟುಂಬ ಸಮೇತ ಮಂದಿ ಊಟ ಸವಿಯಲು ವಿಶೇಷ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9740510593, 9036649495ನ್ನು ಸಂಪರ್ಕಿಸಿ.